Nimbenadu ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಅರಣ್ಯ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ನಗರಾಭಿವೃದ್ಧಿ ಇಲಾಖೆ ಮತ್ತು ಕಲಬುರಗಿ ಜಿಲ್ಲಾಡಳಿತದ ವತಿಯಿಂದ ಹಸಿರು ಕಲ್ಯಾಣ ಕರ್ನಾಟಕ ಯೋಜನೆ ಅಡಿಯಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಇಂದು ಹಮ್ಮಿಕೊಳ್ಳಲಾದ ರಾಜ್ಯ ಮಟ್ಟದ ವನಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಹಸಿರು ಪಥ ಕಲಬುರಗಿ ಹಸಿರು ಹೆಜ್ಜೆಗಳು ಕಾರ್ಯಕ್ರಮಕ್ಕೆ ರಾಜ್ಯಸಭೆ ವಿರೋಧ ಪಕ್ಷದ ನಾಯಕರು, ಎಐಸಿಸಿ ಅಧ್ಯಕ್ಷರಾದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಸಿ ನೆಟ್ಟು ನೀರುಣಿಸುವ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಖರ್ಗೆ ಅವರು ಭಾಗಿಯಾಗಿ ಪರಿಸರ ಸಂರಕ್ಷಣೆಯ ಉದ್ದೇಶಕ್ಕಾಗಿ ಸರ್ಕಾರ ಮತ್ತು ನಮ್ಮ ಅರಣ್ಯ ಇಲಾಖೆ ಕೈಗೊಂಡಿರುವ ಯೋಜನೆಗಳ ಬಗ್ಗೆ ವಿವರಣೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರಾದ ಶ್ರೀ ಪ್ರಿಯಾಂಕ್ ಖರ್ಗೆ, ಜನಪ್ರತಿನಿಧಿಗಳು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ವಿವಿಧ ಇಲಾಖೆಗಳ ಹಿರಿಯ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ವೃಕ್ಷೋ ರಕ್ಷತಿ ರಕ್ಷಿತಃ. ನಾವು ಮರಗಳನ್ನು ರಕ್ಷಿಸಿದರೆ ಮರಗಳು ನಮ್ಮನ್ನು ರಕ್ಷಿಸುತ್ತವೆ. ವನ ಮಹೋತ್ಸವ ನಮ್ಮ ಊರಿನ ಉಸ್ತುವಾರಿ ಸಚಿವರು ಶ್ರೀ ಪ್ರಿಯಾಂಕ್ ಆಡಿಟ್ ಮಾಡಿಸಿ ಎಷ್ಟು ಸಸಿಗಳು ಬದುಕಿ ಉಳಿದಿವೆ ಎಂಬ ಅಂಕಿಅಂಶವನ್ನು ಇಲಾಖೆಯ ಅಂತರ್ಜಾಲ ತಾಣದಲ್ಲಿ ಸಾರ್ವಜನಿಕರಿಗೆ ಲಭ್ಯವಾಗುವಂತೆ ಮಾಡಲಾಗುವುದು. ಈ ಮೂಲಕ ಈಗಿರುವ ಶೇಕಡಾ ಇಪ್ಪತ್ತೊಂದರಷ್ಟು ಹಸಿರು ಹೊದಿಕೆಯನ್ನು ಜಾಗತಿಕ ಮಾನದಂಡವಾದ ಶೇಕಡಾ ಮೂವತ್ಮೂರಕ್ಕೆ ಹೆಚ್ಚಿಸುವುದು ನಮ್ಮ ಗುರಿಯಾಗಿದೆ. ಕಲಬುರಗಿಯಲ್ಲಿ ಐದರಂದು ನಡೆಯುವ ಕಾರ್ಯಕ್ರಮದಲ್ಲಿ ಒಂದೇ ದಿನದಲ್ಲಿ ಇಪ್ಪತ್ತು ಸಾವಿರ ಎತ್ತರ ಸಸಿಗಳನ್ನು ಜಿಲ್ಲಾದ್ಯಂತ ನೆಡಲಾಗುತ್ತಿದೆ ಮತ್ತು ಐದು ಸಾವಿರ ಸಸಿಗಳನ್ನು ರೈತರಿಗೆ, ಸಂಘ ಸಂಸ್ಥೆಗಳಿಗೆ ವಿತರಿಸಲಾಗುತ್ತದೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ, ಕೈಜೋಡಿಸಿ, ಗಿಡವನ್ನು ನೆಟ್ಟು ಈ ಭೂಮಿಯನ್ನು ಜಾಗತಿಕ ತಾಪಮಾನ ಏರಿಕೆಯಿಂದ ರಕ್ಷಿಸೋಣ.
ಸ್ಫೂರ್ತಿ ಪ್ರೇರಣೆ ಅಂತ ಹೇಳಿದ್ರೆ ನಮ್ಮೆಲ್ಲರ ನಾಯಕರಾದಂಥ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು. ನಾನು ಅವರಿಗೆ ಭೇಟಿಯಾಗಿದ್ದಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಬಗ್ಗೆ ಅವರು ನನಗೆ ಮಾತನಾಡಿದ್ರು. ಅರಣ್ಯದಲ್ಲಿ ಏನ್ ಮಾಡ್ತಾ ಇದ್ದೀರಿ, ಹಸಿರು ಹೊದಿಕೆ ಜಾಸ್ತಿ ಮಾಡ್ಲಿಕ್ಕೆ ಏನ್ ಮಾಡ್ತೀರಿ, ಪರಿಸರ ಪ್ರಕೃತಿ ಉಳಿಸ್ಲಿಕ್ಕೆ ಏನ್ ಮಾಡ್ತೀರಿ? ನಾನು ಅವರಿಗೆ ಹೇಳಿದ್ದೆ, ಸರ್, ಇಡೀ ರಾಜ್ಯದಾದ್ಯಂತ ನಾವೆಲ್ಲ ಕಡೆ ಹೆಚ್ಚಿನ ಹೆಚ್ಚಿನ ಸಸಿ ನೆಡುವಂಥದ್ದು, ಮರ ನೆಡುವಂತ ಕೆಲಸ, ಮರ ಬೆಳೆಸುವಂತ ಕೆಲಸ ಮಾಡ್ತಾ ಇದ್ದೇವೆ. ಅದರಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಹೆಚ್ಚಿಗೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದೆ. ಅವ್ರು ಕೇಳಿದ್ರು, ನಮ್ಮ ಭಾಗದಲ್ಲಿ ಹಸಿರು ಹೊದಿಕೆ ಬಹಳ ಕಡಿಮೆ ಇದೆ, ಹೆಚ್ಚಿನ ಹೆಚ್ಚಿನ ಸಸಿಗಳು ನೆಡಬೇಕು ಅಂತೇಳಿ ಹೇಳಿ ಇವತ್ತು ಅವರ ಸೂಚನೆ ಮೇರೆಗೆ ಅವರ ಮಾರ್ಗದರ್ಶನದಲ್ಲಿ ಕಲಬುರಗಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಭಾಗದಲ್ಲಿ ಸುಮಾರು ಐದು ಜಿಲ್ಲೆ, ಬಹಳ ಇಡೀ ರಾಜ್ಯದಲ್ಲಿ ಸರಾಸರಿ ಇಪ್ಪತ್ತೊಂದು ಪರ್ಸೆಂಟ್ ಹಸಿರು ಹೊದಿಕೆ ಇದೆ, ಅರಣ್ಯ ಕ್ಷೇತ್ರ ಇದೆ. ಆದರೆ ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಕಡಿಮೆ, ಅತಿ ಕಡಿಮೆ ಅಂದ್ರೆ ಐದು ಪರ್ಸೆಂಟ್ಗಿಂತ ಕಡಿಮೆ ಇದೆ. ಹೀಗಾಗಿ ಕಲ್ಯಾಣ ಕರ್ನಾಟಕದ ಐದು ಜಿಲ್ಲೆಗಳು ಕಲಬುರಗಿ, ಬೀದರ್, ಕೊಪ್ಪಳ, ರಾಯಚೂರು, ಯಾದಗಿರಿ ಈ ಐದು ಜಿಲ್ಲೆಗಳಲ್ಲಿ ಈ ವರ್ಷ ಸುಮಾರು ಇಪ್ಪತ್ತೆಂಟು ಲಕ್ಷ ಸಸಿಗಳನ್ನು ನೆಡುವಂತ ಒಂದು ಕಾರ್ಯಕ್ರಮ ನಾವು ಹಾಕಿಕೊಂಡಿದ್ದೇವೆ. ಇವತ್ತು ಕಲಬುರಗಿಯಲ್ಲಿ ಬರೀ ಸಸಿ ಅಂದ್ರೆ ಸಣ್ಣ ಸಣ್ಣ ಸಸಿ ಅಲ್ಲ, ಎತ್ತರದ ಸಸಿಗಳು ಜನರಿಗೆ ಕಾಣಿಸ್ಬೇಕು. ಇವತ್ತು ರಸ್ತೆ ಬದಿ ಬಹಳಷ್ಟು ಮಾಲಿನ್ಯ ಇರ್ತದೆ, ಆ ಮಾಲಿನ್ಯ ಕಡಿಮೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಸುಮಾರು ಒಂದು ಎರಡು ಲಕ್ಷ ಇದೇ ಕಲಬುರಗಿ ಜಿಲ್ಲೆಯಲ್ಲಿ ಎತ್ತರದ ಸಸಿ ನೆಡ್ತಾ ಇದ್ದೇವೆ. ಇಡೀ ಕಲ್ಯಾಣ ಕರ್ನಾಟಕದಾದ್ಯಂತ ಈ ಇಪ್ಪತ್ತೆಂಟು ಲಕ್ಷದಲ್ಲಿ ಸುಮಾರು ಏಳು ಲಕ್ಷ ಎತ್ತರದ ಸಸಿಗಳನ್ನು ನೆಡ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಇದರ ಜೊತೆಯಲ್ಲಿ ಇವತ್ತು ಪಂಚಾಯತ್ ರಾಜ್ ಮತ್ತು ಇಲಾಖೆಯ ಸಹಕಾರದಿಂದ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ನಾನು ಮೊನ್ನೆ ಸಭೆ ಮಾಡಿದ್ವಿ. ಆ ಸಭೆಯಲ್ಲಿ ಚರ್ಚೆ ಮಾಡಿ ನರೇಗಾ ಜೊತೆಯಲ್ಲಿ ಕನ್ವರ್ಜೆನ್ಸ್ ಮಾಡಿ ಇವತ್ತು ಇಡೀ ರಾಜ್ಯದಾದ್ಯಂತ ಐದು ಸಾವಿರ ಕಿಲೋಮೀಟರ್ ಎತ್ತರದ ಸಸಿಗಳು ರಸ್ತೆ ಬದಿಯಲ್ಲಿ ನೆಡಬೇಕು ಅನ್ನುವಂಥದ್ದಕ್ಕೆ ಇವತ್ತು ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ಹಾಗೆ ಕಲಬುರಗಿ ಹಸಿರು ಹೆಜ್ಜೆ ಚಾಲನೆ ನಗರದಲ್ಲಿ ನಗರಾಭಿವೃದ್ಧಿ ಇಲಾಖೆ ವತಿಯಿಂದಲೂ ಇವತ್ತು ಸುಮಾರು ಸಾವಿರಾರು ಸಸಿಗಳು ನೆಡಬೇಕು ಅಂತೇಳಿ ಹೇಳಿ ಅದಕ್ಕೂ ಒಂದು ಚಾಲನೆಯನ್ನು ಕೊಟ್ಟಿದ್ದೇವೆ. ಇವತ್ತು ಯಾವ ರೀತಿಯಲ್ಲಿ ಮನೆಗೊಂದು ಮರ, ಇವತ್ತು ಊರಿಗೊಂದು ವನ ಅನ್ನುವಂಥದ್ದಕ್ಕೆ ಪ್ರತಿಯೊಬ್ಬರು ಮಕ್ಕಳಿರ್ಬೋದು, ಸಾರ್ವಜನಿಕರಿರ್ಬೋದು, ಈ ಭಾಗದ ಅರಣ್ಯೀಕರಣಕ್ಕಾಗಿ ಇವತ್ತು ಪ್ರತಿಯೊಬ್ಬರು ಮರ ಸಸಿ ನೆಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಇದ್ರ ಬಗ್ಗೆ ಅರಿವು ಮೂಡಿಸಬೇಕು, ಜಾಗೃತಿ ಮೂಡಿಸಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ನಾವೆಲ್ಲ ಹಮ್ಮಿಕೊಂಡಿದ್ದೇವೆ. ಆತ್ಮೀಯ ಬಂಧುಗಳೇ, ತಮಗೆಲ್ಲ ಗೊತ್ತಿದೆ, ಇವತ್ತು ಇಡೀ ಜಗತ್ತಿನ ಎದುರುಗಡೆ ಏನಾದರೂ ಒಂದು ದೊಡ್ಡ ಸವಾಲಿದೆ ಅಂತ ಹೇಳಿದ್ರೆ ಅದು ಹವಾಮಾನ ಬದಲಾವಣೆ. ಈ ಹವಾಮಾನ ಬದಲಾವಣೆಯಿಂದ ಏನೇನು ಪ್ರಕೃತಿ ವಿಕೋಪ ಆಗ್ತಾ ಇದೆ ನಿಮ್ಮ ಕಣ್ಣೆದುರುಗಡೆ ಇದೆ. ಇವತ್ತು ಪ್ರಕೃತಿ ವಿಕೋಪದಿಂದ ಒಂದು ಕಡೆ ಗುಡ್ಡ ಕುಸಿತ ಆಗ್ತಾ ಇದೆ, ಜನ ಸಾಯ್ತಾ ಇದ್ದಾರೆ. ಜಾಗತಿಕ ತಾಪಮಾನ ಜಾಸ್ತಿ ಆಗಿ, ಅಂದ್ರೆ ಬಿಸಿಲು, ಕಲಬುರಗಿ ಬಿಸಿಲಿನ ನಗರ ಅಂತ ಹೇಳ್ತೀವಿ ನಾವು. ನಾನು ಇಲ್ಲಿ ವಿದ್ಯಾಭ್ಯಾಸ ಇದ್ದ ಮಾಡ್ತಾ ಇದ್ದಾಗ ನೋಡಿದ್ದೇನೆ, ನಲವತ್ತೈದು, ನಲವತ್ತಾರು, ನಲವತ್ತೇಳು ಡಿಗ್ರಿ ಸೆಂಟಿಗ್ರೇಡ್. ಇನ್ನು ಮೊನ್ನೆ ಮೊನ್ನೆ ನಾವು ನೋಡ್ತಾ ಇದ್ದೇವೆ ಮಾಧ್ಯಮದಲ್ಲಿ ಐವತ್ತು ಡಿಗ್ರಿ ಸೆಂಟಿಗ್ರೇಡ್ ವರೆಗೆ ಬಿಸಿಲು ಹೋಗಿ ಇವತ್ತು ಹಜ್ಜು ಹೋಗಿದವರು ಸುಮಾರು ಜನ ಮೃತಪಟ್ಟಿದ್ದು ನೋಡಿದ್ದೇವೆ. ದೆಹಲಿಯಲ್ಲಿ ತಾಪಮಾನದಿಂದ, ಬಿಸಿಲಿನಿಂದ ಸುಮಾರು ಜನ ನಿರ್ಗತಿಕರು ಮತ್ತು ಮೃತಪಟ್ಟಿದ್ದು ನಾವು ನೋಡ್ತಾ ಇದ್ದೇವೆ. ಹಾಗೆ ಇವತ್ತು ಪ್ರಕೃತಿ ವಿಕೋಪದಿಂದ ಯಾವಾಗ ಅತಿವೃಷ್ಟಿ ಆಗ್ತದೆ, ಅನಾವೃಷ್ಟಿ ಆಗ್ತದೆ. ಇವತ್ತು ಇದೇ ರೀತಿಯಲ್ಲಿ ಒಂದು ತಿಂಗಳಲ್ಲಿ ಬೀಳುವಂತ ಮಳೆ ಒಂದು ದಿವಸದಲ್ಲಿ ಬೀಳ್ತದೆ. ಎಲ್ಲ ರೈತರ ಬೆಳೆ ನಷ್ಟ, ಅನೇಕ ಸಂಕಷ್ಟ ಆಗ್ತದೆ. ಹೀಗಾಗಿ ಇವತ್ತು ನಾವೆಲ್ಲರೂ ಆಲೋಚನೆ ಮಾಡಬೇಕಾಗಿದೆ. ಎಲ್ಲ ಕಡೆ ಒಂದು ರೀತಿಯಲ್ಲಿ ಹೆಂಗೆ ಹೆಂಗೆ ನಮ್ದು ನಗರೀಕರಣ ಆಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ. ಈ ಅಭಿವೃದ್ಧಿ ಜೊತೆಯಲ್ಲಿ ನಾವೆಲ್ಲ ಏನು ನೈಸರ್ಗಿಕ ಸಂಪತ್ತು ಹಿಂದಿನ ನಮ್ಮ ಪೂರ್ವ ಪೂರ್ವಿಕರು ಹಿತವಾಗಿ ಮಿತವಾಗಿ ಬಳಸ್ತಾ ಇದ್ರು, ನಾವು ಅದನ್ನು ದುರುಪಯೋಗ ಮಾಡ್ಕೊಳ್ತಾ ಇದ್ದೇವೆ. ಎಲ್ಲರಿಗೂ ಐಷಾರಾಮಿ ಜೀವನ ಬೇಕಾಗಿದೆ. ಕೈಗಾರಿಕೆಗಳು ಪಕ್ಕದಲ್ಲೇ ಬರ್ತವೆ. ಕೈಗಾರಿಕೆಗಳು ಹೊಗೆ ಸೂಸುವಿಕೆಯಿಂದ ಇವತ್ತೆಲ್ಲ ರೀತಿಯಲ್ಲಿ ನೀವು ನೋಡಿ, ಇವತ್ತು ಗಾಳಿಯಲ್ಲಿ ಮಾಲಿನ್ಯ ಇದೆ, ನೀರಿನಲ್ಲಿ ಮಾಲಿನ್ಯ ಇದೆ, ಆಹಾರದಲ್ಲಿ ಮಾಲಿನ್ಯ ಇದೆ. ಈ ಮಾಲಿನ್ಯದಿಂದ ಏನೇನು ಅನಾಹುತಗಳಾಗ್ತಾ ಇದ್ದಾವೆ, ಎಷ್ಟು ರೋಗಗಳು ಬರ್ತಾ ಇದೆ, ಆಲೋಚನೆ ಮಾಡಬೇಕಾಗ್ತದೆ. ಇತ್ತೀಚೆಗೆ ಮೂರು ವರ್ಷ ಕೆಳಗಡೆ ಕರೋನಾ ಬಂತು. ಕರೋನಾ ಮಹಾಮಾರಿ ಬಂದಂತ ಸಂದರ್ಭದಲ್ಲಿ ಇಡೀ ಜಗತ್ತು ತತ್ತರಿಸಿ ಹೋಗಿತ್ತು. ಆ ಸಂದರ್ಭದಲ್ಲಿ ಎಲ್ಲಕ್ಕಿಂತ ಹೆಚ್ಚಿನ ಜನ ಸತ್ತಿದ್ದು ಯಾಕೆ? ಸತ್ತಿದ್ದು ಆಮ್ಲಜನಕ ಕೊರತೆಯಿಂದ. ಆಮ್ಲಜನಕ ಎಲ್ಲಿಂದ ಬರುತ್ತೆ? ಆಮ್ಲಜನಕ ಕೊಡುವಂಥದ್ದು ಮರಗಳು, ಗಿಡಗಳು. ಮರ ಗಿಡ ಯಾಕೆ ಬೇಕು ಅಂತ ಹೇಳಿದ್ರೆ ಇದು ನಮಗೆ ಇವತ್ತು ನಮಗೆ ಜೀವ ಕೊಡುವಂಥದ್ದು. ಇವತ್ತು ಅದೇ ಇದನ್ನು ಏನು ಹಂಗಿಂಗಾಲು ಸೇವನೆ ಮಾಡಿ ಅಂದ್ರೆ ಏನು ಕೆಟ್ಟ ಗಾಳಿ ಇದೆ, ಇಂಗಾಲು ಕಾರ್ಬನ್ ಡೈಆಕ್ಸೈಡ್ ಸೇವನೆ ಮಾಡಿ ಆಮ್ಲಜನಕ ಉತ್ಪತ್ತಿ ಮಾಡುವಂತ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಮರಗಳಿಗಿದೆ, ಅದು ಗಿಡಗಳಿಗಿದೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನಾವೆಲ್ಲರೂ ಇರುವಂಥದ್ದು ಒಂದೇ ಭೂಮಿ. ಇಲ್ಲೆಲ್ಲ ನಮ್ಮ ಮಕ್ಕಳು ಬಂದಿದ್ದಾರೆ, ಭವಿಷ್ಯದ ಪ್ರಜೆಗಳು ಬಂದಿದ್ದಾರೆ. ನಾವು ಎಲ್ಲ ನೆಮ್ಮದಿಯಿಂದಿರಬೇಕು. ಮುಂದಿನ ಭವಿಷ್ಯದಲ್ಲಿ ಇರುವಂತ ಒಂದೇ ಭೂಮಿ ನಾವು ಆರೋಗ್ಯಕರವಾಗಿ ಮುಂದಿನ ಪೀಳಿಗೆಗೆ ಹಸ್ತಾಂತರ ಮಾಡಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಸಂಕಲ್ಪ ಮಾಡಬೇಕು. ಏನು ಅಂದ್ರೆ ಮರ ಬೆಳೆಸ್ಬೇಕು, ಗಿಡ ಬೆಳೆಸ್ಬೇಕು. ಇವೆಲ್ಲ ಅನಾಹುತಗಳಿಗೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ನೋಡಿ, ಎಲ್ಲ ಕಡೆ ಅರಣ್ಯ ಕ್ಷೇತ್ರ ಕ್ಷೀಣಿಸ್ತಾ ಇದೆ, ಕಡಿಮೆ ಆಗ್ತಾ ಇದೆ. ನಾವು ಮರ ಕಡಿತಾ ಇದ್ದೀವಿ ಅಭಿವೃದ್ಧಿ ಹೆಸರಿನಲ್ಲಿ. ಅಭಿವೃದ್ಧಿನೂ ಬೇಕು, ಪರಿಸರನೂ ಬೇಕು, ಪ್ರಕೃತಿನೂ ಬೇಕು. ಅದಕ್ಕೆ ಸುಸ್ಥಿರ ಅಭಿವೃದ್ಧಿ ಅಂತೀವಿ. ವೃಕ್ಷೋ ರಕ್ಷತಿ ರಕ್ಷಿತ ಅಂತಾರೆ. ಅಂದ್ರೆ ಯಾರು ವೃಕ್ಷಗಳನ್ನು ಸಂರಕ್ಷಣೆ ಮಾಡ್ತಾರೆ ಅವರಿಗೆ ವೃಕ್ಷ ಸಂರಕ್ಷಣೆ ಮಾಡ್ತದೆ. ಆ ದೃಷ್ಟಿಯಿಂದ ಇದೊಂದು ಅತ್ಯಂತ ಪವಿತ್ರವಾದಂತಹ ಒಂದು ಕೆಲಸ ಅಂತ ಹೇಳಿ ತಾವೆಲ್ಲರೂ ಇದನ್ನು ಪ್ರತಿಯೊಂದು ಮನೆ ಮನೆಯಲ್ಲೂ ಇವತ್ತು ಮನೆಗೆ ಒಂದು ನಾವೆಲ್ಲ ಹೇಳ್ತೇವೆ, ಹಸಿರೇ ಉಸಿರು ಅಂತೇಳಿ ಮಕ್ಕಳು ಹೇಳ್ತಾರೆ, ಹಸಿರೇ ಉಸಿರು, ಕಾಡು ಬೆಳೆಸಿ ನಾಡು ಉಳಿಸಿ.
ಇವತ್ತು ಆ ರೀತಿಯಲ್ಲಿ ಇವತ್ತು ಹಸಿರೀಕರಣ ಮಾಡುವಂಥದ್ದು, ಅದರಲ್ಲಿ ನಮ್ಮ ಭಾಗದಲ್ಲಿ ಐದು ಜಿಲ್ಲೆಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ. ಅದಕ್ಕೆ ನಾನು ಪ್ರಿಯಾಂಕ್ ಖರ್ಗೆ ಅವರು ಕೂಡಿ ನಾವೆಲ್ಲ ಸಮಾಲೋಚನೆ ಮಾಡಿ ಬರುವಂತ ಮುಂದಿನ ಎರಡು ವರ್ಷಗಳಲ್ಲಿ ಅರಣ್ಯ ಇಲಾಖೆ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಹಯೋಗದಲ್ಲಿ ಬರೀ ಐದು ಜಿಲ್ಲೆಗಳಲ್ಲಿ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಕನಿಷ್ಠ ಪ್ರತಿ ವರ್ಷ ಒಂದೊಂದು ಕೋಟಿ ಸಸಿ ನೆಡ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಮ್ಮ ಸರ್ಕಾರದ ವತಿಯಿಂದ. ಅದೇ ರೀತಿಯಲ್ಲಿ ಈಗೆಲ್ಲ ಮಾಲಿನ್ಯ ಆಗ್ತಾ ಇದೆ, ಈ ಮಾಲಿನ್ಯ ತಡಿಲಿಕ್ಕೆ ಏನು ನೀರು, ತ್ಯಾಜ್ಯ ನೀರು ಬೀಳ್ತೀವಿ, ಸಂಸ್ಕರಣೆ ಮಾಡೋದಿಲ್ಲ, ಎಸ್ ಟಿ ಪಿಗಳಿದೆ ಉಪಯೋಗ ಆಗೋದಿಲ್ಲ, ಪ್ಲಾಸ್ಟಿಕ್ ಇದೆ. ಈ ಪ್ಲಾಸ್ಟಿಕ್ ತ್ಯಾಜ್ಯದಿಂದಲೂ ಬಹಳ ದೊಡ್ಡ ಸಮಸ್ಯೆ ಇದೆ, ನಮ್ಮ ಮಕ್ಕಳು ಅರ್ಥ ಮಾಡಿಕೊಳ್ಳಬೇಕು. ಪ್ಲಾಸ್ಟಿಕ್ ಮಣ್ಣಿನಲ್ಲಿ ಮಣ್ಣಾಗೋದಿಲ್ಲ, ನೀರಿನಲ್ಲಿ ಕರಗೋದಿಲ್ಲ, ಸುಟ್ಟಾಕ್ಬಿಟ್ರೆ ಅದೇನಾದ್ರೂ ನಾವು ಗಾಳಿ ತಗೋಬಿಟ್ರೆ ಅದು ವಿಷಕಾರಕ, ಅದು ಕ್ಯಾನ್ಸರ್ ಬರುತ್ತೆ. ಈಗ ಏಕ ಬಳಕೆ ಪ್ಲಾಸ್ಟಿಕ್ ನಿಷೇಧ ಮಾಡಿದ್ದೇವೆ. ನಾವೆಲ್ಲ ನಿಮ್ಮ ತಂದೆ ತಾಯಿಗಳಿಗೆ ಮಕ್ಕಳಿಗೆ ಅರಿವು ಮೂಡಿಸ್ಬೇಕು. ಅವ್ರು ಯಾರಾದ್ರೂ ಅಂಗಡಿಗೆ ಹೋಗಿದ್ರೆ ಬಟ್ಟೆ ಚೀಲ ಹಿಂದೆ ನಮ್ಮ ಹಿರಿಯರು ತಗೊಂಡು ಹೋಗ್ತಾ ಇದ್ರು, ಆ ಬಟ್ಟೆ ಚೀಲ ಉಪಯೋಗ ಮಾಡಬೇಕು, ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು, ತೊರಿಬೇಕು ಅನ್ನುವಂತ ಒಂದು ಸಂಕಲ್ಪ ಮಾಡುವಂಥದ್ದು ಅವಶ್ಯಕತೆ ಇದೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆ ಬಹಳ ಜನ ಕೇಳ್ತಾರೆ, ಮಾನ್ಯ ಖರ್ಗೆ ಸಾಹೇಬರು ಕೇಳಿದ್ರು, ಹೌದಪ್ಪ ನಾವು ಬಂದ್ಮೇಲೆ ಎಂಟೂವರೆ ಕೋಟಿ ಸಸಿ ನೆಟ್ಟಿದ್ದೇವೆ, ಈ ಸಸಿ ನೆಟ್ಟಿದ್ದೀರಿ, ಎಲ್ಲಿದ್ದಾವೆ, ಎಲ್ಲಿ ಬೆಳೆದಿದ್ದಾವೆ? ಅದಕ್ಕೆ ನಮ್ಮಲ್ಲಿ ಫಾರೆಸ್ಟ್ ಬ್ಲಾಕ್ ಅಲ್ಲಿ ಎಲ್ಲ ಕಡೆ ಹಾಕ್ತಾರೆ, ಎಷ್ಟು ಜೀವಂತವಾಗಿ ಉಳಿದಿದೆ ಅದು ನೋಡ್ಬೇಕಾಗ್ತದೆ. ಆ ದೃಷ್ಟಿಯಿಂದ ನಾನು ಮೂರನೇ ಪಕ್ಷ ಪಾರ್ಟಿ ತಪಾಸಣೆ ಮಾಡಿ ಈಗೇನ್ ಸಸಿ ನೆಡ್ತಾ ಇದ್ದೇವೆ ಇದಕ್ಕೆ ಜಿಯೋ ಟ್ಯಾಗ್ ಮಾಡಿ, ಒಂದ್ಸಲ ಜಿಯೋ ಟ್ಯಾಗ್ ಮಾಡಿದೀವಿ ಅಂತ ಹೇಳಿದ್ರೆ ಈ ಸಸಿ ಎಷ್ಟು ಬೆಳೆದಿದೆ, ಬದುಕಿದೆಯಾ ಇಲ್ಲ, ಅದೆಲ್ಲವನ್ನು ನಮ್ಗೆ ಮಾಹಿತಿ ಬರ್ತದೆ. ಆ ದೃಷ್ಟಿ.
ಹಾಗೂ ಮಾಧ್ಯಮದ ಮಿತ್ರರೇ, ನಾನು ಹೆಚ್ಚು ಮಾತನಾಡೋಕ್ಕೆ ಹೋಗೋದಿಲ್ಲ. ಕಾರಣ ನನಗೆ ಡೆಲ್ಲಿಗೆ ಪುನಃ ಹೋಗಬೇಕಾಗಿದೆ ಮತ್ತು ಈಗಾಗಲೇ ಈ ಒಂದು ವನಮಹೋತ್ಸವದ ವಿಶೇಷವಾದಂಥ ಇದರ ಮಹತ್ವ ಏನು, ಎದಕ್ಕಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ ಅನ್ನತಕ್ಕಂಥ ಮಾತನ್ನು ಶ್ರೀ ಖಂಡ್ರೆ ಅವರು ಬಹಳ ವಿವರವಾಗಿ ಹೇಳಿದ್ದಾರೆ. ನಮ್ಮ ಅಧ್ಯಕ್ಷರು ಪ್ರಭು ಪಾಟೀಲ್ ಅವರಂತೂ ನಮ್ಮ ಈಶ್ವರ್ ಖಂಡ್ರೆಕ್ಕಿಂತ ಜಾಸ್ತಿನೇ ಹೇಳಿದ್ರು ಹೊರತಾಗಿ ಕಮ್ಮಿ ಏನು ಹೇಳಲಿಲ್ಲ. ಸೊ ಇದರ ಮಹತ್ವ ಈಗ ಗೊತ್ತಾಗಿದೆ ನಿಮಗೆ. ಆದರೆ ನನ್ನ ಒಂದು ಸಲಹೆ ಏನಂದರೆ, ದೇಶದಲ್ಲಿ ಫಾರೆಸ್ಟು ಜಾಸ್ತಿ ಆಗಬೇಕು, ಗಿಡಗಳು ಎಲ್ಲ ಕಡೆ ನೆಡಬೇಕು. ರೋಡ್ ಸೈಡ್ನು ನೀವು ಹೆಚ್ಚಿನ ಗಿಡಗಳ ಹಾಕಿ ಅದರ ರಕ್ಷಣೆ ಮಾಡಬೇಕು. ನಾನು ಉಸ್ತುವಾರಿ ಸಚಿವರಿದ್ದಾಗ ಸ್ವಲ್ಪ ಪ್ರಯತ್ನ ಮಾಡಿದೆ, ಈ ರೋಡದ ಅಕ್ಕಪಕ್ಕದಲ್ಲಿ ಗಿಡಗಳು ಹಚ್ಚಬೇಕು ಅಂತ ಹೇಳಿ ನಾವು ಪ್ರತಿ ವರ್ಷ ಸ್ವಲ್ಪ ಪ್ರಯತ್ನ ಮಾಡ್ತಿದ್ದೇವೆ. ಸ್ವಲ್ಪ ಬೆಳೆದ ತಕ್ಷಣ ನಮ್ಮ ಜನ ಅದು ಕಡ್ಕೊಂಡು ಅದಕ್ಕೇನಾದರೂ ಮನೆಗೆ ಉಪಯೋಗ ಮಾಡೋದು, ಅದನ್ನು ನಮ್ಮ ಅಗ್ರಿಕಲ್ಚರ್ ಇಕ್ವಿಪ್ಮೆಂಟ್ಗೆ ತೆಗೆದುಕೊಂಡು ಹೋಗೋದು, ಇಲ್ಲ ಅದು ಚಡಿ ಮಾಡೋದು, ಇಲ್ಲ ಅದನ್ನು ಕಿತ್ತಿ ಯಾವುದಾದ್ರೂ ಬಾವುಟ ಹಚ್ಚಿ ಓಡಾ, ಇಂಥ ಕೆಲಸ ನಮ್ಮ ಜನ ಭಾಳ ಮಾಡ್ತಾರೆ. ನಿಮಗೆ ಬೆಳೆಸೋಕ್ಕಾಗಲಿಲ್ಲ ಅಂದರೆ ನಿಮಗೆ ಕಡೆ ಅಧಿಕಾರವೂ ಕೂಡ ಇಲ್ಲ. ಬೆಳೆದ ಮೇಲೆ ಬೇಕಾದ್ರೆ ಅದು ಒಣಗಿತ್ತಂದರೆ ಅಥವಾ ಅದಕ್ಕೆ ಯಾವುದೇ ಒಂದು ಕಾರಣದಿಂದ ಆ ಗಿಡ ಕೆಲಸಕ್ಕೆ ಬರಲಿಲ್ಲ ಅಂದರೆ ನೀವು ಒಡೆದು ಅಥವಾ ನೀವು ತೆಗೆದು ಅದಕ್ಕೆ ನಿಮ್ಮ ಸಾಧನಗಳನ್ನು ಮಾಡ್ಕೋಬೇಕು. ನಮ್ಮ ಹಿಂದೆ ಬಡಗರು ಕೂಡ ಏನು ಉಪಯೋಗ ಮಾಡ್ತಿದ್ರು ರೈತರಿಗೆ ಕೊಡ್ತಕ್ಕಂಥ ಉಪಕರಣಗಳು, ಅವರು ಎಂದೂ ಕೂಡ ಹಸಿ ಗಿಡ ಅಥವಾ ಹಸಿ ಗಿಡಗಳ ಕಡಿದು ತಂದು ಮಾಡ್ತಿರಲಿಲ್ಲ. ಅವರು ಖರೀದಿ ಮಾಡಿ ಗಿಡಗಳನ್ನು ಯಾವಾಗ ಸಿಕ್ತಿತ್ತೋ ಅದನ್ನು ವರ್ಷಗಟ್ಟಲೆ ಒಣಗಿಸಿ ಅದರ ಉಪಯೋಗ ಮಾಡ್ತಿದ್ರು. ಆದರೆ ಈಗ ನಾವು ನೋಡ್ತೇವೆ, ಒಳ್ಳೆ ಗಿಡಗಳು ಹಸಿರು ಗಿಡಗಳೇ ಕಡಿತಾರೆ ಮತ್ತು ಸಾಕಷ್ಟು ಅದರ ದುರುಪಯೋಗ ಕೂಡ ಆಗ್ತಾ ಇದೆ. ಅದಕ್ಕಾಗಿ ನಮ್ಮವರು ಈ ಕಡೆ ಲಕ್ಷ್ಯ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಇಡೀ ಭಾರತ ದೇಶದಲ್ಲಿ ನಮ್ಮ ಫಾರೆಸ್ಟ್ ರಿಪೋರ್ಟ್ ಪ್ರಕಾರ ಆವರೇಜ್ ಇಪ್ಪತ್ತೈದು ಪಾಯಿಂಟ್ ಹದಿನೈದು ಪರ್ಸೆಂಟ್ ನಮ್ಮ ಜಗ್ರಾಫಿಕಲ್ ಏರಿಯಾದಲ್ಲಿ ಇವತ್ತು ಅಸ್ತಿತ್ವದಲ್ಲಿದೆ. ಆದರೆ ಇಪ್ಪತ್ತೈದು ಪರ್ಸೆಂಟ್ ಇದು ಸಾಲದು. ಕನಿಷ್ಠ ಅಂದರೆ ಮೂವತ್ತು ಮೂರು ಪರ್ಸೆಂಟ್ ಆದರೂ ಇರಬೇಕು. ಆವಾಗ ಮಾತ್ರ ಅಲ್ಲಿ ತಂಪಿರ್ತದೆ, ನೀರು ಸಿಗ್ತದೆ, ಜನರಿಗೆ ಆಕ್ಸಿಜನ್ ಸಿಗ್ತದೆ. ಇವು ಎಲ್ಲನೂ ಕೂಡ ನಮ್ಮ ಜನರಿಗೆ ನಮ್ಮ ಹೆಚ್ಚಿನ ಹೆಲ್ತ್ ಕಾಪಾಡ್ಕೋಬೇಕು ಅಂದರೆ ನಾವು ಆಕ್ಸಿಜನ್ ಕಡೆ ಮತ್ತು ಈ ಗಿಡಗಳ ಹಚ್ಚದ ಕಡೆ ಹೆಚ್ಚಿನ ಲಕ್ಷ್ಯವನ್ನು ನಾವು ಕೊಡಬೇಕು. ನಾವು ಅನೇಕ ಸಾರಿ ನೋಡ್ತೇವೆ, ಯಾವುದಾದ್ರೂ ಒಂದು ಗಿಡ ಕಡಿತಿದ್ರಂದ್ರೆ, ಏ ಅದು ಗಿಡ ಕಡಿಬಾರ್ದು ಅಂತ ಹೇಳಿದ್ರೆ, ಏನ್ರಿ ಅದು ನಿಮ್ಮದದನ ಸರ್ಕಾರದದು? ಸರಿ, ಸರ್ಕಾರದಿದೆ. ಸರ್ಕಾರ ನಿಮ್ಮ ಉಪಯೋಗಕ್ಕಾಗಿ ಮಾಡಿದ್ದದು, ಕಡೆಯಕ್ಕೆ ಮಾಡಿಲ್ಲ, ನಿಮ್ಮ ರಕ್ಷಣೆಗಾಗಿ. ಇವತ್ತು ಎಷ್ಟೋ ಜನ ಆಕ್ಸಿಜನ್ ಇಲ್ಲ, ಅದರ ಕೊರತೆಯಿಂದ ಈಗ ನೋಡಿ ಹೃದಯಘಾತದಿಂದ ಎಷ್ಟು ಜನ ಸಾಯ್ತಾ ಇದ್ದಾರೆ ದಿನ. ಆ ಹಾಸನದಲ್ಲಂತೂ ದಿನ ಕಾಂಪಿಟೇಷನ್ ಇದ್ದಂಗಿದೆ. ಎಷ್ಟು ಕಷ್ಟ ಆಗಿದೆ. ಸಣ್ಣ ಸಣ್ಣ ಮಕ್ಕಳು ಹೃದಯಘಾತದಿಂದ ಅವರು ಸಾಯ್ತಾ ಇದ್ದಾರೆ. ಬೇರೆ ಕಡೆನೂ ಕೂಡ ಚಿಕ್ಕ ಮಕ್ಕಳು ಓದಕ್ಕೆ ಹೋಗೋರು, ಕೆಲಸ ಮಾಡೋರು ಅನೇಕ ಜನ ಇವತ್ತಿನ ದಿವಸ ಹಾರ್ಟ್ ಅಟ್ಯಾಕ್ ಆಗಿ ಅವರು ಸಾಯ್ತಾ ಇದ್ದಾರೆ. ಇವ್ರು ಬದುಕಬೇಕಾದ್ರೆ ಇವ್ರಿಗೆ ಸ್ವಚ್ಛ ನೀರು ಬೇಕು, ಸ್ವಚ್ಛ ಗಾಳಿ ಬೇಕು ಮತ್ತು ಆಕ್ಸಿಜನ್ ಸರಿಯಾಗಿ ಬೇಕು. ಇದು ಇಲ್ಲ ಅಂದರೆ ಮನುಷ್ಯ ಬದುಕಕ್ಕೆ ಸಾಧ್ಯ ಇಲ್ಲ. ಮತ್ತು ಅದಕ್ಕಾಗಿ ಹಿಂದಿನ ಋಷಿಗಳು, ಮಹಾಪುರುಷರು ಗಿಡದ ಕೆಳಗೆ ಕುಂತೆ ಅವ್ರು ತಪಸ್ಸು ಮಾಡ್ತಿದ್ರು. ಮಹಾತ್ಮ ಬುದ್ಧನು ಕೂಡ ನಮ್ಮ ಬೋಧಿ ವೃಕ್ಷದ ಕೆಳಗೆ ಅವರು ತಪಸ್ಸು ಮಾಡಿ ಆ ಜ್ಞಾನವನ್ನು ಸಂಪಾದನೆ ಮಾಡಿ ಯೋಚನೆ ಮಾಡಿ ಪ್ರಪಂಚದಲ್ಲಿ ಮನುಷ್ಯ ಹೇಗಿರಬೇಕು, ಹೇಗೆ ಬದುಕಬೇಕು, ಯಾವ ರೀತಿಯಾಗಿ ನಡಿಬೇಕು ಅನ್ನತಕ್ಕಂಥದ್ದನ್ನು ಆ ಗಿಡ ಕೆಳಗೆ ಕುಂತು ಯೋಚನೆ ಮಾಡಿದ ಮೇಲೆ ಪ್ರಪಂಚದ ದಾರಿಗಳು ಅವ್ರಿಗೆ ಕಂಡಿತು.
ಹಿಂಗೆ ಹಿಂದಿನ ಅನೇಕ ಋಷಿಗಳನ್ನು ಕೂಡ ಅದೇ ರೀತಿಯಾಗಿ ನೀವು ನೋಡ್ತೀರಿ, ಗಿಡ ಕೆಳಗೆ ಕುಂತು ಅವರು ತಪಸ್ಸೆ ಮಾಡಿದ್ದಾರೆ. ಅದಕ್ಕಾಗಿ ಇಲ್ಲಿ ನಮ್ಮ ದೇಶದಲ್ಲಿ ಇಪ್ಪತ್ತೈದು ಪಾಯಿಂಟ್ ಒನ್ ಸೆವೆನ್ ಇದೆ. ಆದರೆ ನಮಗೆ ಅವಶ್ಯ ಇರೋದು ಮೂವತ್ತ್ಮೂರು ಪರ್ಸೆಂಟ್ಗಿಂತಲೂ ಹೆಚ್ಚಿಗೆ ಇರಬೇಕು ಅಂತ. ಆದರೆ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೈದು ಪರ್ಸೆಂಟು ಇಲ್ಲ. ನಾವು ಕೇವಲ ಇಪ್ಪತ್ತು ಒಂದು ಪರ್ಸೆಂಟ್ ನಾವು ಈಗಿದ್ದೇವೆ. ಅಂದರೆ ನಮಗಿನ್ನೂ ಹೆಚ್ಚು ಕಡಿಮೆ ಹನ್ನೆರಡು ಪರ್ಸೆಂಟ್ ಕಡಿಮೆ ಇದೆ. ಬೇರೆ ರಾಜ್ಯಗಳಿಗೆ ಹೋಲಿಸಿದಾಗ ನಾವು ನಾಲ್ಕು ಪರ್ಸೆಂಟ್ ಕಮ್ಮಿ ಇದ್ದೇವೆ. ಆದರೆ ಇಡೀ ದೇಶದ ಒಂದು ಏನು ಮಾಪದಂಡ ಇದೆ ಅದಕ್ಕೆ ಹೋಲಿಸಿದ್ರೆ ಸುಮಾರು ಹನ್ನೊಂದು ಪರ್ಸೆಂಟು ನಾವು ಕಮ್ಮಿ ಇದ್ದೇವೆ, ಹನ್ನೊಂದು ಹನ್ನೆರಡು ಪರ್ಸೆಂಟ್. ಇದು ನಾವು ಹೇಗೆ ನೀಗಿಸ್ಬೇಕು? ಅದಕ್ಕಾಗಿ ರೋಡ್ ಸೈಡ್ ಗಿಡಗಳು ಹಚ್ಚಬೇಕು, ಶಾಲೆ ಮುಂದೆ ಗಿಡ ಹಚ್ಚಬೇಕು, ಮನೆ ಮುಂದೆ ಹಚ್ಚಬೇಕು, ನಿಮ್ಮ ಹೊಲದಲ್ಲಿಯೂ ಕೂಡ ಎಲ್ಲೆಲ್ಲಿ ಅದರ ನೆರಳಿಂದ. ಈಗೇನು ಅಫೋರ್ಸ್ಟೇಷನ್ ಮಾತಾಡಿದ್ರು, National Afforestation Programme, Green India Mission, ಇದರ ಬುನಾದಿಯನ್ನು ನಾವು ಹಾಕಿದ್ದೇವೆ. ಆದರೆ ಅದನ್ನು ಕೂಡ ನಾವು ಪಾಲನೆ ಮಾಡ್ತಾ ಇಲ್ಲ. ನಮ್ಮ ಸರ್ಕಾರಗಳು ಕೂಡ, ಯಾವ ರಾಜ್ಯ ಸರ್ಕಾರ ಕೂಡ ಅದರ ಪಾಲನೆ ಮಾಡ್ತಾ ಇಲ್ಲ. ಹೀಗಾಗಿ ಇವತ್ತು ನಾವು ನಮ್ಮ ವಾತಾವರಣವನ್ನು ಕೆಡಿಸ್ಕೊಳ್ತಾ ಇದ್ದೀವಿ. ಇನ್ನೊಂದು ನಾಲ್ಕನೇ ಕಾನೂನು, ಫಾರೆಸ್ಟ್ ಕನ್ಸರ್ವೇಷನ್ ಅಮೆಂಡ್ಮೆಂಟ್ ಆಕ್ಟ್, ಎರಡು ಸಾವಿರ ಇಪ್ಪತ್ತ್ ಮೂರನಲ್ಲೇ ಈ ಮೋದಿ ಸರ್ಕಾರ ತಂತು. ಬಂದ ಮೇಲೆ ಅವರು ಕೂಡ ಒಂದು ಇದ್ರ ಮೇಲೆ ಅವಕಾಶ, ಒಂದು ಆಕ್ಷನ್ ತಗೊಳ್ಳಿಲ್ಲ, ಒಂದು ಇದನ್ನು ಬೆಳೆಸ್ಲಿಕ್ಕೆ ಏನೂ ಮಾಡಲಿಲ್ಲ. ಹೀಗಾಗಿ ನಾವು ನಮ್ಮ ಹಿತರಕ್ಷಣೆಯನ್ನು ನಾವು ಕಾಪಾಡಿಕೊಂಡು ಹೋಗದೆ ಹೋದರೆ ಖಂಡಿತವಾಗಿ ನಾವು ಮುಂದೆ ಬರ್ತಕ್ಕಂಥ ದಿನದಲ್ಲಿ ನೀರಿನ ಕೊರತೆಗಾಗಿ, ಆಕ್ಸಿಜನ್ ಕೊರತೆಗಾಗಿ ನಮ್ಮ ಹೆಲ್ತು ಕೂಡ ಕೆಟ್ಟು ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಬರ್ತದೆ. ಅದಕ್ಕೆ ನಾನು ಈಶ್ವರ್ ಖಂಡ್ರೆ ಅವರಿಗೆ ಮತ್ತು ಇಲ್ಲಿರ್ತಕ್ಕಂಥ ಮಂತ್ರಿಗಳಿಗೆ ನಮ್ಮ ರಾಜ್ಯರ ಸ್ವಲ್ಪ ಸುಖವಾಗಿ ಮಾಡಿಕೊಳ್ಬೇಕು, ದೇಶದಾಗೆ ಎಲ್ಲ ಕಡೆ ಆಗಬೇಕು, ಇದು ಒಂದು ಮಾತು. ಆದ್ರೆ ನಾವು ಸ್ವಲ್ಪ ಈ ಕಡೆ ಹೆಚ್ಚಿನ ಲಕ್ಷ್ಯ ಕೊಟ್ಟರೆ, ಯಾಕಂದ್ರೆ ನಮ್ಮಲ್ಲಿ ದೊಡ್ಡ ದೊಡ್ಡ ಡ್ಯಾಮ್ಗಳಿವೆ, ಆಲ್ಮಟ್ಟಿ ಡ್ಯಾಮ್ ಇದೆ, ನಮ್ಮ ಇದು ಯಾವುದು ನಮ್ಮ ನೀರು ಬರ್ತದೆ ಆಲ್ಮಟ್ಟಿ ಡ್ಯಾಮ್ ಕೆಳಗೆ ನಮ್ಗೆ ಈಗ ಸುರಪುರ್ನಲ್ಲಿರ್ತಕ್ಕಂಥ ಡ್ಯಾಮು, ಅದೇ ರೀತಿಯಾಗಿ ಪ್ರತಿ ಒಂದು ಬ್ಯಾರೇಜ್ ಬಲ್ಲಿ ನೀರು ನಿಲ್ತವೆ, ನಾವು ಅಲ್ಲಿಯೂ ಮಾಡಲ್ಲ. ಈಗ ಈ ಕಾರಂಜ ಡ್ಯಾಮ್ ಇದೆ, ಅದೇ ರೀತಿಯಾಗಿ ಇಡೀ ನಮ್ಮ ತುಂಗಭದ್ರಾ ಮೇಲೆ, ಆಮೇಲೆ ನಮ್ಮ ಭೀಮಾ ರಿವರ್ ಮೇಲೆ, ಕೃಷ್ಣಾ ನದಿ ಮೇಲೆ ಮತ್ತು ಆ ಕಡೆ ಫಾರೆಸ್ಟ್ ಇರ್ತಕ್ಕಂಥ ಏರಿಯಾ ಏನಿದೆ, ಅಪ್ಪರ್ ತುಂಗ ಇರ್ಬೋದು, ಭಾಳಷ್ಟಿವೆ, ಬೆಳಗಾಂನಲ್ಲಿ ನದಿಗಳಿವೆ, ಅಲ್ಲೆಲ್ಲನೂ ಕೂಡ ನಾವು ಉಪಯೋಗ ಮಾಡಿಕೊಂಡು ಗಿಡಗಳನ್ನು ಹಚ್ಚಿ ಹಸಿರ ಕಲ್ಯಾಣ ಮಾಡಬೇಕು. ಮತ್ತು ಹೆಚ್ಚಾಗಿ ನಮಗೆ ಬೆಂಬಲವನ್ನು ನೀವು ಕೊಡಬೇಕು. ಮೊದಲು ನಿಮ್ಮ ಮನೆ ಮುಂದಾರ ಹಚ್ಚೋದು ಪ್ರಯತ್ನ ಮಾಡಿ. ಈಗ ಮಕ್ಕಳು ಒಂದೊಂದು ಗಿಡಗಳು ಒಯ್ದರು, ಮಕ್ಕಳು ಪಾಪ ಒಯ್ದು ಅಟ್ಲೀಸ್ಟ್ ನಮ್ಮ ಮನೆ ಮುಂದೆ ಹಚ್ಚಿದಾಗ ಯಾವಾಗ ಅವ್ರು ಇರೋದಿಲ್ಲ, ಅವ್ರ ತಂದೆ ತಾಯಾರ ಅಟ್ಲೀಸ್ಟ್ ಒಂದು ಚರಿಗೆ ನೀರು ಹಾಕೋದು ಮಾಡೋದು. ಇಲ್ಲದ್ರೆ ಅದು ಮಾಡಲಿಲ್ಲ ಅಂದರೆ ಆ ಗಿಡ ಬೆಳೆಯಕ್ಕೆ ಸಾಧ್ಯ ಇಲ್ಲ. ಇಷ್ಟ ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ನಮ್ಮ ದೇಶದಲ್ಲಿ ಸಾಕಷ್ಟು ಫಾರೆಸ್ಟ್ ಇತ್ತು, ಇವತ್ತು ಕಡಿದು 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 ಸುಮಾರು ಇಪ್ಪತ್ತು ಲಕ್ಷ ಹೆಕ್ಟರ್ ಭೂಮಿಯನ್ನು ಇವತ್ತು ನಾವು ಫಾರೆಸ್ಟನ್ನು ಕಳ್ಕೊಂಡಿದ್ದೀವಿ. ಅದಕ್ಕೆ ಒಳ್ಳೆ ಫಂಕ್ಷನ್ನು ತಾವೆಲ್ಲ ಆರ್ಗನೈಸ್ ಮಾಡಿದ್ರಿ. ಈಶ್ವರ್ ಖಂಡ್ರೆ ಅವರು ಆಸಕ್ತಿ ವಹಿಸಿ ಎಷ್ಟು ಕೋಟಿ ಗಿಡ ಈಗ, ಆ ಎಷ್ಟು ಕೋಟಿ ಗಿಡ ಈ ವರ್ಷ ಮೂರು ಕೋಟಿ ಗಿಡ ನಡ್ತಾರೆ. ಆ ಮೂರು ಕೋಟಿ ಗಿಡ ನಡ್ ಅದರಲ್ಲಿ ಸುಮಾರು ಎರಡೂವರೆ ಕೋಟಿ ಆದರೂ ಬದುಕಿದ್ರೆ ನಮ್ಗೆ ಎಷ್ಟೋ ದೊಡ್ಡ ಸಂತೋಷ ಆಗ್ತದೆ.
ಇದು ನ- ಸರ್ಕಾರ ಕೆಲಸ ಏನಂದ್ರೆ ಸಹಾಯ ಮಾಡೋದು ಅಥವಾ ಮಂತ್ರಿಗಳು ಸ್- ರಾ- ಯೋಜನೆಗಳು ತಂದು ಮಾಡ್ತಾರೆ. ಆದರೆ ಯಾರು ತರ್ತಾರೋ ಅವರೇ ನೀರು ಹಾಕಪ್ಪ ಅಂದ್ರೆ ಹೆಂಗೆ? ಗಿಡ ಕೊಟ್ಟಿರಪ್ಪ, ನೀರೆಲ್ಲಿಂದ ತರ್ಬೇಕಂದ್ರೆ ನೀರು ನೀವು ತಂದು ಹಾಕಬೇಕು.
ಮಾಡ್ತೀವಿ ಸರ್, ಮಾಡ್ತೀವಿ ಮಾಡ್ತೀವಿ ಸರ್.
ಹಾ, ಅದಕ್ಕಾಗಿ ನಮ್ಮಲ್ಲಿ ಒಂದು ಇದು ಇದೆ.
ಎಲ್ಲ ಮೂರು ಮೂರು ವರ್ಷದ ಪ್ಲಾನ್ ಮಾಡಿದ್ದೀವಿ ಸರ್ ನಿರ್ವಹಣೆ.
ಆ ಮೂರು ವರ್ಷದ ನೀವು ಪ್ಲ್ಯಾನ್ ಮಾಡಿ ಉಳಿಸ್ಕೊಳ್ಳೋದನ್ನು ಅವ್ರ ಕಡೆ ಅಲ್ಲ. ಅದಕ್ಕಾಗಿ ನಿಮಗಿಷ್ಟು ಹೇಳಿ, ನೀವೆಲ್ಲರೂ ಒಳ್ಳೆ ಕೆಲಸ ಮಾಡಿದ್ರಿ, ಮಾಡ್ತಾ ಇರಿ. ಒಂದಾಗಿ ಒಕ್ಕಟ್ಟಾಗಿ ಕಲ್ಯಾಣ ಕರ್ನಾಟಕ ಇದು ಮುಂದೆ ಬರಬೇಕು ಅಂತಕ್ಕಂಥದ್ದೇ ನನ್ನ ಇಚ್ಛೆ. ಅದಕ್ಕಾಗಿ ನಾನು ಎಲ್ಲರೂ ಎಲ್ಲರಿಗೆ ನಾನು ಎಲ್ಲರಿಗೆ ಕೈ ಜೋಡಿಸಿ Article three seventy one J pass ಮಾಡಿಸಿದ್ದು ಇದಕ್ಕಾಗಿ, ನಿಮಗಾಗಿ, ನಿಮ್ಮ ಮಕ್ಕಳಿಗಾಗಿ, ಈ ಭಾಗದ ಜನರಿಗಾಗಿ ನಾವು ಮಾಡಿದ್ದೇವೆ. ದಯವಿಟ್ಟು ಅದನ್ನು ಉಳಿಸ್ಕೊಳ್ಳಿ ಅಂತ ಹೇಳಿ ನಿಮಗೆ ಕೇಳಿಕೊಂಡು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾಡಿನ ಪ್ರಾಮುಖ್ಯತೆಯನ್ನ ವಿವರವಾಗಿ ವಿವರಿಸಿ ಕಾಡಿನ ಇಂಪಾರ್ಟೆನ್ಸ್.